ಹಾಯ್ ಫ್ರೆಂಡ್ಸ್, ಇವತ್ತು ಊಟಕ್ಕೆ ಅಂತ ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಒಂದು ಸೂಪರ್ ಆಗಿರೋ ಅಂತಹ ಟೇಸ್ಟಿ ಪಲ್ಯ ಮಾಡ್ಕೊಳ್ಳೋಣ ಅಂತ. ಈ ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ನಾರ್ಮಲ್ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಬೇಕಾಗತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಆಡಿದ್ಮೇಲೆ ಒಂದು ಮೂರು ನಾಲ್ಕು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, ಅದ್ರ ಜೊತೆ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿರೋ ಅಂತಹ ಒಂದು ಅಥವಾ ಎರಡು ಈರುಳ್ಳಿ ಸೋರಿಸಿ ಸ್ವಲ್ಪ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ನಾವು ನಾರ್ಮಲಾಗಿ ಅನ್ನ ಸಾಂಬಾರೆಲ್ಲ ಮಾಡಿಕೊಂಡಾಗ ಜೊತೆಗೊಂದು ಪಲ್ಯ ಮಾಡ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳೋದು ನಿಜಕ್ಕೂ ತುಂಬಾ ಒಳ್ಳೆಯದು. ಯಾಕೆಂದರೆ ಇವಾಗಿನ ಸಿಚುಯೇಷನ್ ನಿಮಗೆ ಗೊತ್ತಿದೆ, ಹೊರಗಡೆ ಫುಡ್ನ ಹೆಚ್ಚಿಗೆ ತಿನ್ನೋದು ಅಷ್ಟು ಒಳ್ಳೆಯದಲ್ಲ. ಈ ಥರ ಹೆಲ್ದಿಯಾಗಿರೋ ಪಲ್ಯ ಮನೇಲೇ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಈಗ ನೆನೆಸಿರೋ ಅಂತಹ ಹೆಸರು ಕಾಳನ್ನ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನೇನು ಸಪ್ರೇಟಾಗಿ ಬೇಯಿಸ್ಕೊಂಡಿಲ್ಲ, ಒಗ್ಗರಣೆಲಿ ಹಾಗೇ ಬೇಯುತ್ತೆ. ಹೆಸರು ಕಾಳು ಏನು ಅಷ್ಟೊಂದು ಹಾರ್ಡ್ ಏನಲ್ಲ, ನೆನೆಸಿದ್ರೆ ಸ್ವಲ್ಪ ಸ್ಮೂತಾಗಿ ಬೇಯುತ್ತೆ. ಓವರ್ ನೈಟ್ ಇದನ್ನು ನೆನೆಸ್ಕೊಂಡಿದ್ದೆ ನೋಡಿ. ಈಗ ಅದ್ರ ಜೊತೆ ಅರವೆ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಕಟ್ಟಷ್ಟು ಅರವೆ ಸೊಪ್ಪು, ಅದನ್ನು ಬಿಡಿಸ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಈ ಥರ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಅರವೆ ಸೊಪ್ಪು ಮೂಲ ಗುಣ ಏನಂದರೆ ಸ್ವಲ್ಪ ಉಷ್ಣ, ಅದು ಸ್ವಲ್ಪ ಬಾಡಿಗೆ ಹೀಟ್ ಅಂತ ಅನಿಸುತ್ತೆ. ಅದಕ್ಕೆ ಅರವೆ ಸೊಪ್ಪು ಜೊತೆಗೆ ಹೆಸರು ಕಾಳನ್ನ ಮಿಕ್ಸ್ ಮಾಡಿರೋದು. ಹೆಸರು ಕಾಳು ಬಳಸಿದಾಗ ಏನಾಗುತ್ತೆ ಅಂತಂದರೆ ಹೆಸರು ಕಾಳು ಸ್ವಲ್ಪ ತಂಪು ಕಾರಕ, ಅದು ಸ್ವಲ್ಪ ಬಾಡಿಯನ್ನು ಕೂಲಾಗಿಡುತ್ತೆ. ಅರವೆ ಸೊಪ್ಪು ಸ್ವಲ್ಪ ಹೀಟ್, ಎರಡನ್ನೂ ನಾವು ಯೂಸ್ ಮಾಡಿದಾಗ ಹೀಟ್ ಮತ್ತು ಕೂಲ್ ಎರಡೂ ಕೂಡ ಬ್ಯಾಲೆನ್ಸ್ ಆಗುತ್ತೆ. ಸೊ ಅದಕ್ಕೆ ಅರವೆ ಸೊಪ್ಪಿಗೆ ಹೆಸರು ಕಾಳನ್ನ ಬಳಸ್ತಾ ಇದ್ದೀನಿ. ಹೆಸರು ಬೇಳೆ ಕೂಡ ಬಳಸ್ಕೋಬೋದು. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಆಗಲೇ ಹಾಕಿದ್ದು ಈರುಳ್ಳಿಗೆ ಸ್ವಲ್ಪ ಈರುಳ್ಳಿ ಫ್ರೈ ಆಗೋದಕ್ಕೆ ಹಾಕಿದ್ವಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಬೇಯೋದಕ್ಕೆ ಸ್ವಲ್ಪ ನೀರು ಬೇಕಾಗತ್ತೆ. ಹೆಸರು ಕಾಳಿಗೂ ಬೇಕು, ಮತ್ತು ಅರವೆ ಸೊಪ್ಪಲ್ಲಿ ಸ್ವಲ್ಪ ಅದು ದಂಟು ಕಡ್ಡಿ ಇರುತ್ತಲ್ವ, ಅದು ಬೇಯೋದಕ್ಕೆ ಸ್ವಲ್ಪ ನೀರು ಬೇಕು. ಸೊ ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಅದ್ರ ಜೊತೆಗೆ ತೆಂಗಿನ ತುರಿನ ಸೇರಿಸ್ತಾ ಇದ್ದೀನಿ. ತೆಂಗಿನ ತುರಿ ಹೆಚ್ಚು ಫ್ಲೇವರ್ನ ಕೊಡುತ್ತೆ. ಇದು ನಿಮಗೆ ಇಷ್ಟ ಇಲ್ಲ ಅಂದರೆ ಬೇಕಿದ್ರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ತುಂಬ ರುಚಿಯಾಗಿರುತ್ತೆ ತೆಂಗಿನ ತುರಿನ ಸೇರಿಸಿದ್ರೆ. ತೆಂಗಿನ ತುರಿನ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಒಂದು ಐದು ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ, ನೀರೆಲ್ಲ ಸ್ವಲ್ಪ ಇಂಗ್ದಂಗೆ ಆಗಿದೆ. ಪಲ್ಯ ಈಗ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ. ಚಪಾತಿ, ದೋಸೆ, ರೊಟ್ಟಿ ಜೊತೆ ಕೂಡ ಮಾಡ್ಕೋಬೋದು. ಇಲ್ಲ ನಾರ್ಮಲ್ ನಾವು ಸಾಂಬಾರು ಮಾಡ್ತೀವಲ್ವ, ಸಾಂಬಾರು ಜೊತೆ ಮಾಡ್ಕೋಬೋದು. ಸೊ ಇವತ್ತಿನ ನಮ್ಮ ಲಂಚ್ ಮೆನು ಬಿಸಿ ಬಿಸಿಯಾಗಿರೋ ಅಂತಹ ಮುದ್ದೆ, ಅದ್ರ ಜೊತೆ ನುಗ್ಗೆಕಾಯಿ ಸಾಂಬಾರು, ಅರವೆ ಸೊಪ್ಪು, ಹೆಸರು ಕಾಳು ಪಲ್ಯ ಜೊತೆಗೆ ಸೌತೆಕಾಯಿ ರೆಡಿಯಾಗಿದೆ. ನಿಮಗಿದಿಷ್ಟ ಆದರೆ ಒಂದು ಲೈಕ್.